ನೋಡ್ರಿ, ನಾನು ಮಸರಕಲ್ ಹಾಸ್ಪಿಟ್ಲಿಗೆ ಬಂದೀನಿ. ನಮ್ಮ ಚಾಲಕರೊಬ್ರು ಹೃದಯಘಾತ ಸಮಸ್ಯೆ ಆಗ್ಬಿಟ್ಟೈತೆ. ಈ ಮಸರಕಲ್ ಹಾಸ್ಪಿಟ್ಲಲ್ಲಿ ಒಬ್ರು ಇಲ್ಲ. That's for ಚುಚ್ಚು ಮದ್ದು ಇಲ್ಲಿ ಯಾರು ಇಲ್ಲ, ಒಬ್ರು ಇಲ್ಲ. ಈ ಕಡೆ ಎಲ್ಲ ಖಾಲಿ ಖಾಲಿ. ಕಾಲು ಗಂಟೆ ಆಯ್ತು ನಾನು ಬಂದು, ಇಲ್ಲಿವರೆಗೆ ಇಲ್ಲಿ ಯಾರು ಒಬ್ರು ಇಲ್ಲ. ಅಂದ್ರೆ ಯಾವ ರೀತಿ ಇವರು ವಿತಿನ್ 24 ಅವರ್ಸ್ ನೌಕರಿ ಮಾಡುವಂಥ ಸ್ಥಿತಿಗಳಿರುವಂಥ ಎಮರ್ಜೆನ್ಸಿ ಪೇಷಂಟ್ ಎಲ್ಲ ಇದು ಹಿರಿಯ ಆರೋಗ್ಯ ನಿರೀಕ್ಷಣಾ ಆಡಳಿತ ವೈದ್ಯಾಧಿಕಾರಿ, ಡೋರ್ ಕ್ಲೋಸ್, ಡೋರ್ ಕ್ಲೋಸ್, ಇಲ್ಲಿ ಯಾರಿಲ್ಲ ನೋಡ್ರಿ. ಹಂಗೆ ಹೊಂಟೀನಿ. ಇದು ಮಸರಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ. ಒಂದು ಪೇಷಂಟ್ ಇಲ್ಲ, ನರ್ಸು, ಸ್ಟಾಫ್ ನರ್ಸು ಅವ್ರು ಯಾರು ಇಲ್ವೇ ಇಲ್ಲ ಇಲ್ಲಿ, ಎಲ್ಲ ಕ್ಲೋಸು. ಎಮರ್ಜೆನ್ಸಿ ಈಗ ಸೈತಾನ್ ಅಂದ್ರೆ ಹೆಂಗೆ ಅವ್ರನ್ನ ಬದುಕ್ಸೋದು ನೋಡ್ರಿ, ಎಲ್ಲ ಕ್ಲೋಸು, ಇಡೀ ಹಾಸ್ಪಿಟ್ಲೇ ಕ್ಲೋಸ್ ನೋಡ್ರಿ, ಯಾರು ಇಲ್ವೇ ಇಲ್ಲ, ಯಾರೊಬ್ರು ಇಲ್ಲ. ಇಡೀ ಹಾಸ್ಪಿಟ್ಲ್ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಸಾರ್ವಜನಿಕರನ್ನ ಉಳಿಸೋ ರೀತಿಯಲ್ಲಿ ನಡ್ಕೋಬೇಕಂತೇಳಿ ತಮ್ಮ ಹತ್ರ ವಿನಂತಿ ಮಾಡ್ಕೊಂತೀನಿ. ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನೋಡ್ರಿ, ನಮ್ಮ ಚಾಲಕ ಒದ್ದಾಡ್ತಾ ಇದ್ದಾನ ಈಗ, ಇದೇ ಹೃದಯಘಾತ ಬಂದು ಒದ್ದಾಡ್ತಾ ಇದ್ದ. ನಡಿಯಪ್ಪ ನಮ್ಮ ಬಸ್ಸಲ್ಲಿ ಹೋಗೋಣ, ನಡಿಯಪ್ಪ ನಮ್ಮ ಬಸ್ಸಲ್ಲಿ ಹೋಗೋಣ, ಬಾಯ್ದಾಳ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ 99% ಒದ್ದಾಡ್ತಾ ಇದ್ದ ನಮ್ಮ ಚಾಲಕ ಹೃದಯಘಾತ ಆಗಿ. ಅವನ ಬರೋ ಅವನಿಗೆ ಇವತ್ತು. ಬಾಪ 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 ಬಾಪ. ಮಸರಕಲ್ ಹಾಸ್ಪಿಟ್ಲ್ ಇದು, ಮಸರಕಲ್, ದೇವದುರ್ಗ ತಾಲೂಕು, ರಾಯಚೂರು ಜಿಲ್ಲಾ.
ನಡೆಯಕ್ಕೂ ಆಗಲ್ಲ ಅಣ್ಣ, ವಲ್ಲ ವಲ್ಲ.
ಏ ನನ್ನ ಹೆಗಲ್ ಮೇಲೆ ಕೈ ಇಡು, ನನ್ನ ಹೆಗಲ್ ಮೇಲೆ ಕೈ ಇಡು. ಮಸರಕಲ್ ಆಸ್ಪತ್ರೆ ಒಬ್ರು ಇಲ್ಲ ಇಲ್ಲಿ, ಒಬ್ಬನೂ ಇಲ್ಲ.
BP low. ಬಾನು ಬಾನು ನೋಡಿ.
ಏ ನಡಿ, ಬಸ್ಸಲ್ಲೇ ಬಸ್ಸಲ್ಲೇ ಹೋಗ್ಬ.
ವೇಟ್ ಮಾಡೋಣ, ಬೇಡ ಬೇಡ ಬೇಡ, ಅಲ್ಲಿ ಹೋದ್ರ ಹೊಲ ಹೊಲ ದವಾಖಾನೆ ಬಂದೇವು, ಇಲ್ಲೇ ಏನು ಮಾಡೋದು?
ಏ ಇಲ್ಲ, ಯಾರು ಇಲ್ಲ. ಏ
ಒಬ್ಬರು ಇಲ್ಲಲ್ಲ ಮರೆ, ಬೆಕ್ಕಿ ಬಿಟ್ಟದ ನನಗ.
ಏ ಬಾರೋ, ಬಸ್ಸಲ್ಲಿ ತಗೊಂಡು ಹೋಗ್ತೀನಿ ಬಾರ.
ಬ್ಯಾಡ ಬ್ಯಾಡ ಬೇಡ, ಕಾಲ್ ಬೀಳ್ತೀನಿ, ಇಲ್ಲೇ ದವಾಖಾನೆ.